ಸೆವೆನ್ ಹಿಲ್ಸ್ ಆಸ್ಪತ್ರೆಯಿಂದ ಸಿಬ್ಬಂದಿಗೆ ಸಂಬಳ ನೀಡದೆ ಬೀಗ ಜಡಿದ ಆರೋಪ ಕೇಳಿ ಬರ್ತಾ ಇದೆ. ಸಂಬಳ ನೀಡದೆ ಏಕಾಏಕಿ ಆಸ್ಪತ್ರೆಗೆ ಬೀಗ ಜಡಿದಿದ್ದಕ್ಕೆ ಸಿಬ್ಬಂದಿಯ ಆಕ್ರೋಶ ಹೊರಹಾಕಿದ್ದಾರೆ. ಆಸ್ಪತ್ರೆ ಮುಂದೆ ಅಂಬೇಡ್ಕರ್ ಫೋಟೋ ಇಟ್ಟು ಧರಣಿ ನಡೆಸಿದ್ದಾರೆ ಇಲ್ಲಿನ ಸಿಬ್ಬಂದಿಗಳು. ದೊಡ್ಡಬಳ್ಳಾಪುರ ನಗರದ ಸೆವೆನ್ ಹಿಲ್ಸ್ ಆಸ್ಪತ್ರೆ ಮುಂದೆ ಈ ಒಂದು ಪ್ರತಿಭಟನೆ ನಡೆಸಿರುವಂತದ್ದು. ಮೂರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, ಏಕಾಏಕಿ ಬೀಗ ಜಡಿದಿದ್ದಾರೆ ಅಂತ ಆಕ್ರೋಶವನ್ನ ಹೊರ ಹೊರಹಾಕಿದ್ದಾರೆ. ಆಸ್ಪತ್ರೆ ಮಾಲೀಕರು ಆಡಳಿತ ಮಂಡಳಿಯ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಹೌದೇನ್ ತಾನೇ ಮಾಡ್ತಾರೆ, ಮೂರು ತಿಂಗಳು ಕೆಲಸ ಮಾಡಿರ್ತಾರೆ, ಕೊನೆಗೆ ಸಂಬಳ ಕೊಡದೆ ಬೀಗ ಹಾಕೊಂಡು ಹೋದ್ರೆ ಏನ್ ತಾನೇ ಮಾಡಕ್ಕಾಗಬಹುದು? ಮೂರ್ ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, ಏಕಾಏಕಿ ಬೀಗ ಜಡಿದಿದ್ದಾರೆ ಅಂತ ಆಕ್ರೋಶವನ್ನ ಹೊರ ಹೊರಹಾಕಿದ್ದಾರೆ. ಆಸ್ಪತ್ರೆಯ ಮಾಲೀಕರು ಆಡಳಿತ ಮಂಡಳಿಯ ವಿರುದ್ಧ ಧಿಕ್ಕಾರವನ್ನ ಕೂಗ್ತಿದ್ದಾರೆ. ಮೂರು ತಿಂಗಳಿಂದ ಸಂಬಳ ಇಲ್ಲದೆ ಪರದಾಡ್ತಾ ಇದ್ದೀವಿ. ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು ಇಂದು ನಾಳೆ ಅಂತ ದಿನಗಳು ತಳ್ಳಿ ಇದೀಗ ಆಸ್ಪತ್ರೆಗೆ ಬೀಗ ಹಾಕಿದ್ದಾರೆ. ನ್ಯಾಯ ಕೊಡಿಸುವಂತೆ ಒತ್ತಾಯಿಸಿ ಆಸ್ಪತ್ರೆ ಮುಂದೆ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ನಗರ ಸೆವೆನ್ ಹಿಲ್ಸ್ ಆಸ್ಪತ್ರೆಯಲ್ಲಿ ಬಳಿ ನಡೆದಿರುವಂತಹ ಘಟನೆ ಇದು. ಸೆವೆನ್ ಹಿಲ್ಸ್ ಆಸ್ಪತ್ರೆ ಬಹಳ ದೊಡ್ಡ ಆಸ್ಪತ್ರೆ ಇದು. ಹೆಚ್ಚೆಚ್ಚಾಗಿ ರಿಚ್ ಆಗಿರುವಂತಹ ಜನನೇ ಹೋಗುವಂತಹ ಆಸ್ಪತ್ರೆ ಇದು. ಅದರಲ್ಲೂ ಮೂರು ತಿಂಗಳಿಂದ ಕೆಲಸ ಮಾಡಿಸ್ಕೊಂಡು ಈ ಸಿಬ್ಬಂದಿಗೆ ಸಂಬಳನೇ ಕೊಟ್ಟಿಲ್ಲ. ಮೂರು ತಿಂಗಳಿಂದ ನಮ್ಗೆ ಸಂಬಳ ಸಿಕ್ಕಿಲ್ಲ, ನಾವು ಪರದಾಡ್ತಾ ಇದ್ದೀವಿ, ಇವತ್ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ದಿನಗಳು ತಳ್ತಾ ಇದ್ರು. ಕೊಡುವಂತಹ ಸಂದರ್ಭದಲ್ಲಿ ಇದೀಗ ಬೀಗ ಹಾಕೊಂಡು ಹೋಗಿದ್ದಾರೆ, ನಾವೇನ್ ಮಾಡ್ಬೇಕು ಅಂತ ಹೇಳಿ ಆಸ್ಪತ್ರೆ ಮುಂಭಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಟು ಇಲ್ಲಿನ ಸಿಬ್ಬಂದಿಗಳು ಪ್ರೊಟೆಸ್ಟ್ ಮಾಡ್ತಿದ್ದಾರೆ.
ನನ್ನ ಹೆಸರು ಹರ್ಷಿತಾ ಅಂತ. ಸೆವೆನ್ ಹಿಲ್ಸ್ ಹಾಸ್ಪಿಟಲ್ ಒಂದು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ಸರಿಯಾಗಿ ಸಂಬಳ ಕೊಡ್ತಿಲ್ಲ ಸರ್. ಕೇಳಿದ್ರೆ ಇವಾಗ ಕೊಡ್ತೀವಿ, ಅವಾಗ ಕೊಡ್ತೀವಿ, ಅರ್ಧ ಸಂಬಳ ಕೊಡ್ತಾರೆ, ಇನ್ನು ಅರ್ಧ ಸಂಬಳ ಮುಂದಿನ ತಿಂಗಳು ಕೊಡ್ತಾರೆ ಸರ್. ಇನ್ ಈ ತಿಂಗಳದು ಸಂಬಳ ಇದ್ರೆ ಇನ್ನೊಂದು ಮುಂದಿನ ತಿಂಗಳು ಕೊಡ್ತಾರೆ. ಅದೇ ಆಗ್ತಿದೆ, ಮೂರ್ ತಿಂಗಳಿಂದ ಅದೇ ಆಗ್ತಿದೆ. ಇವಾಗ ಒಂದೂವರೆ ತಿಂಗಳಾಯ್ತು ಕ್ಲೋಸ್ ಮಾಡಿ, ನೈಟ್ ಅಂಡ್ ನೈಟ್ ಕ್ಲೋಸ್ ಮಾಡಿದ್ದಾರೆ ವಿತೌಟ್ ಎನಿ ಇನ್ಫಾರ್ಮೇಶನ್. ಹನ್ನೊಂದು ಐವತ್ತೆರಡಕ್ಕೆ ಮೆಸೇಜ್ ಹಾಕಿದ್ದಾರೆ, ನಾಳೆಯಿಂದ ಡ್ಯೂಟಿಗೆ ಬರ್ಬೇಡಿ. ನೈಟ್ ಬಂದಿರೋ ಡ್ಯೂಟಿ ಅವ್ರನ್ನ ಮನೆ ಕಳ್ಸಿದ್ದಾರೆ. ಸರಿನಾ ಸರ್? ಮನೆಗೆ ಹೋಗಿರೋರು ಏನ್ ಅನ್ಕೊಬೇಕು ಸರ್? ಮನೆಯಲ್ಲಿ ಹುಡ್ಗರ್ ಜೊತೆ ಬಂದ್ ಅವ್ರು ಇನ್ಯಾರು ಇಲ್ಲ ಸರ್ ಬಿಡೋದಕ್ಕೆ. ಪಾಪ ಹುಡ್ಗರ್ ಬಿಟ್ಟಿದ್ದಾರೆ. ಮನೇಲಿ ಏನ್ ಅನ್ಕೊಂಡಿದ್ದಾರೆ, ಮನೇಲಿ ಇವ್ರು ಕೆಲ್ಸಕ್ ಹೋಗಿಲ್ಲ ಹಂಗೆ ಹಿಂಗೆ ಅಂತ ಹೊಡ್ದು ಎಲ್ಲ ಮಾಡಿರ್ತಾರೆ ಅನ್ಕೊಳ್ಳಿ. ಇದು ಯಾರು ರೆಸ್ಪಾನ್ಸಿಬಿಲಿಟಿ? ಏನ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ ಸರ್. ಇವಾಗ ಫೋನ್ ಎತ್ತಿದ್ರು ಅನ್ಕೊಳ್ಳಿ, ಏಕವಚನದಲ್ಲಿ ಇಕ್ಕೆ ಫೋನು ನಿಂದೇನು ನೂರು ಇದಾವೆ ಅಂತಾರೆ. ನಾವೇನು ಇಲ್ಲ ಎಲ್ಲಿ ಹೋಗ್ಬೇಕು ಸರ್? ಏನ್ ಮಾಡ್ಕೊಂತೀಯ ಮಾಡ್ಕೊ ಅಂತ ಹೇಳ್ತಾರೆ ಸರ್. ಎಲ್ಲಿ ಹೋಗೋಣ ಸರ್?
ಯಾರು ದೇವರಾಜು ಅನ್ನೋರಾ?
ದೇವರಾಜ ಅನ್ನೋರು ಸರ್.
ಹಾಂ.
ಅವರು ಇನ್ನೊಬ್ರು ಇದಾರೆ, ಅವ್ರ ಅವ್ರ ವೈಫ್ ಕುಸುಮ ಅಂತ ಹೇಳ್ಬಿಟ್ಟು. ಒಂದು ಒಂಚೂರು ಈ ಕಡೆ ಆ ಕಡೆ ಹೋಗಂಗಿಲ್ಲ. ಪೇಷಂಟ್ ಇದಾರೆ, ಎಲ್ಲೋಗಿದ್ರೆ ನೀವು ನೈಟ್ ಇವಾಗ ಏನಾದ್ರು ಡ್ಯೂಟಿ ಮಾಡ್ತಿದ್ರೆ ನೈಟ್ ಹೊತ್ತಲ್ಲಿ ಒನ್ ಅವರ್ ಮಲ್ಗಂಗಿಲ್ಲ, ಎದ್ದೆ ಕುತ್ಕೊಂಡಿರ್ಬೇಕು ನೀವು.